ಅಕ್ಕ ಹೇಳಿ ಮ್ಯಾಕೆ ಚಾಪೆನ ಹಾಕೊಡ್ತೀನಿ, ಕೆಳಗೆ ಕುತ್ಕೊಂಡ್ರಲ್ಲ. ಅಯ್ಯೋ ಇಲ್ಲ ಅಂದ್ರೆ ಏನು ಬೇಡ ಅಂದಿದ್ರೆ ಸುಮ್ನಿರಿ, ಅದಕ್ಕೆ ಹೆಂಗಂದಿರಿ? ಸುಮ್ನಿರಿ, ಮನೆ ಅಲ್ವಾ ಇದು?
ಅಲ್ಲ, ಇವ್ರು ಯಾಕೆ ಇಲ್ಲಿ ಕರ್ಕೊಂಬಂದಿದ್ದರು? ಇನ್ನು ಯಾವ ಹುಡುಗಿನೂ ಸಿಗ್ನೇ ಇಲ್ವ ಇವ್ರಿಗೆ? ಅಯ್ಯೋ, ಒಳ್ಳೆ ಹಣೆ ಬರಾಗೋಯ್ತು ಕಂದು ಬಿಡಿ.
ಅಯ್ಯೋ ಮನೆ ಚಿಕ್ತು, ಏನು ಅನ್ಕೋಬೇಡಿ.
ಅಯ್ಯೋ ಸುಮ್ಮನಿರಮ್ಮ, ಮನೇದೇನು ಮನ್ಸು ಚೆನ್ನಾಗಿರ್ಬೇಕು. ಮನೇದೇನು ಮನೆ ಏನು ಏನು ಗಣ್ಣವರು ಏನು ನಿಮ್ಮ ಮನೆ ಮದುವೆ ಮಾಡ್ಕೊಳಕ್ ಬಂದಿದ್ದಾರೋ, ನಿಮ್ಮ ಹುಡುಗಿ ಮದುವೆ ಮಾಡ್ಕೊಳಕ್ ಬಂದಿದ್ದಾರೋ?
ಅಯ್ಯೋ ಏನೋ ನಿಮ್ಮ ದೊಡ್ಡ ಗುಣ ಅಣ್ಣ.
ಅಲ್ಲ, ಇವರೇನು ನನ್ನೇನು ನೋಡೇ ಇಲ್ವೇನೋ ನಂಗೆ ಆಡ್ತವ್ರಲ್ಲ. ತಲೆ ಕೆಡ್ಸ್ಕೊಬೇಡಿ, ಕರ್ಸಿ ಹುಡುಗಿನ. ಏನಮ್ಮ, ಏನು ನಿನ್ನ ಹೆಸರು?
ಸ್ವಾತಿ.
ಸ್ವಾತಿ, ಹ್ಞೂ. ಏನು ಓದಿದ್ಯಾ?
ನಂದು ಡಿಗ್ರಿ ಕಂಪ್ಲೀಟ್ ಆಯಿತು.
ಎಲ್ಲಾರು ಕೆಲ್ಸಕ್ಕೆ ಹೋಯ್ತಿದ್ಯಾ?
ಇಲ್ಲ, ಎಲ್ಲೂ ಹೋಯ್ತಾ ಇಲ್ಲ.
ಹಾಂ, ಸರಿ ಸರಿ. ಅಲ್ಲ, ಇವ್ರ ಹತ್ರ ತೋರಾಕಿರೋದು, ಇವರೆಲ್ಲ ಯಾಕೆ ವಿಚಾರಿಸ್ಕೊತಾ ಇದ್ದಾರು? ಅಂದರೆ ನಿಮ್ಮ ತಾಯಿ ಹೇಳಿದ್ರು ನಿನ್ನ ಬಗ್ಗೆ, ಹಿಂಗೆ ಓದದೆ ಹಿಂಗೆ ಇಷ್ಟು ವಿದ್ಯಾಭ್ಯಾಸ ಮಾಡೋದೆ ಅಂತ ಯಾರನ್ನ ಹೇಳಿದ್ರು ನಿಮ್ಮ ತಾಯಿ? ಅಂದ್ರೆ ನಿನ್ನ ಬಾಯಲ್ಲಿ ಒಂದ್ಸತಿ ಕೇಳೋದ ಅಂತ ಕೇಳಿದೆ ಅಷ್ಟೇ.
ಸರಿ ಆಯಿತು. ಹ್ಞೂ ತಗೊಳ್ಳಿ, ಕೊಡವೆ ಕೊಡು ಎರಡು ಕಾಪಿಯ.
ಕೊಡು ಹುಡುಗನ್ಗೆ. ನನಗೆ ಬೇಡ, ನನಗೆ ನಾನು ಟೀ ಕಾಫಿ ಕುಡಿಯಲ್ಲ.
ಅಯ್ಯೋ ಟೀ ಕಾಪಿ ಕುಡಿಯೋಕಿಲ್ವಂತೆ, ಹಾಲೇ ಕಾಯಿಸ್ಕೊಡಗವ.
ಏನು ಬೇಡಿ ನನಗೆ, ನಾನು ಯಾವುದೂ ಕುಡಿಯೋಕ್ಕಿಲ್ಲ ಬಿಡಿ, ಬೇಡಕತೆ.
ಹ್ಞೂ ಸರಿ ಆಯಿತು.
ಮತ್ತೆ ಯಾಕ ನೀವು ಯಾವ್ರವರು?
ನಾವಡ ಮೈಸೂರು, ಹಳ್ಳಿ ಮೈಸೂರಿನವ್ರ ಕರಣ.
ಓಹೋ, ಅಲ್ಲಿಗೆ ಮದುವೆ ಆಗಿದ್ದ?
ನಮ್ಮ ಅಪ್ಪನ ಮನೆ ನಮ್ಮ ಗಂಡ ಮನೆ ಎಲ್ಲ ಒಂದೇ ತಗೋಣ, ಒಂದೇ ಊರೇ.
ಹಾಂ ಹಾಂ.
ಇವಳು 2 ತಿಂಗಳು ಮಗ ಇದ್ದಾಗ ನಮ್ಮ ಮನೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ವಣ. ತೀರೋದ್ಮೇಲೆ ನಮ್ಮ ಅಪ್ಪನ ಮನೇಲಿ ಏನು ನಮ್ಮ ಅವ್ವ ಅಪ್ಪ ಚಿಕ್ಕದ್ರಲ್ಲೇ ತೀರೋಗ್ಬಿಟ್ಟಿದ್ರು. ನಮ್ಮ ಅದಕ್ಕೆ ಮಣ್ಣ ತಾವು ಎಷ್ಟು ದಿವಸ ಅಂತ ಇರೋಕ್ಕಾಗದು ಅಂದ್ಬಿಟ್ಟು ನಾನು ಯಾರೋ ಗೊತ್ತಿರೋರು ಬಾ ಬೆಂಗಳೂರಲ್ಲಿ ಕೆಲಸ ಸೇರಿಸ್ತೀವಿ ಅನ್ಕೊಂಡು ಕರ್ಕೊಬಂದು ಆಗಲಿ ನಾನು ಮನೆ ಕೆಲಸ ಮಾಡ್ಕೊಂಡು ಅಲ್ಲಿ ಇಲ್ಲಿ ಬಂಗ ಆಗ್ತಿದ್ದೆ ಅಣ್ಣ. ಈಗಲೂ ನನಗೂ ಮನೆ ಕೆಲಸ ಮಾಡಿ ಮಾಡಿ ಸಾಕಾಯ್ತು. ಅಯ್ಯೋ ಎಷ್ಟು ದುಡಿದ್ರು ಅಷ್ಟೇ ಅಂದ್ಬಿಟ್ಟು ಈಗ ಒಟ್ಟಿಗೆ ಫ್ಯಾಕ್ಟ್ರಿಗೆ ಹೋಯ್ತಾವನಿ ಅಣ್ಣ. ಆಗ 3-4 ಮನೆಗಳ ದಿವಸಕ್ಕೆ 3-4 ಮನೆಗಳು ದುಡ್ಕೊತಿದ್ದೆ ಅಣ್ಣ. ಹೆಂಗೋ ನನ್ನ ಮಗಳನ್ನ ಒಂದು ಡಿಗ್ರಿ ಗಂಟೆ ಓದಿಸ್ದೆ.
ಮನೆ ಸ್ವಂತ ಮನೆಯಾ?
ಅಯ್ಯೋ ಇಲ್ಲ ಅಣ್ಣ, ಈ ಸಿಟಿ ಒಳಗೆ ಸ್ವಂತ ಮನೆ ತಗೊಳಕ್ಕಾಗದಣ್ಣ ನಾವು ನಮ್ಮಂಥ ಬಡವರು. ಸ್ವಂತ ಮನೆ ಎಲ್ಲ ಬಾಡಿಗೆ ಮನೆ ಅಣ್ಣ.
ಅಮ್ಮ ತುಂಬ ಒಳ್ಳೆಯವರು ಇವ್ರು. ರಾಜಣ್ಣ ಆಗ್ಲಿಂದ ಗೊತ್ತು ನಮಗೆ. ಅವ ಅಕ್ಕನೂ ಅಷ್ಟೇ ಪಾಪ, ಸುನೀತಕ್ಕ ಭಾಳ ಒಳ್ಳೆಯದು. ಯಾವಾಗಲೂ ಮನೆಗೆ ಹೋದ್ರೂ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಇಲ್ಲಿಗಂಟ್ಲೂ ಅಷ್ಟೇ ಗೌರವ ಕೊಡ್ತಾರೆ ನಮಗೂ. ನಿಜಕ್ಕೂ ಖುಷಿ ಆಯ್ತದೆ ನಮಗೆ. ಇನ್ನು ಮುಂದೆ ನೀನು ಅಷ್ಟೇ ಮನೆಗೆ ಮದುವೆಯಾಗಿ ಹಣೆ ಬರ ಗಟ್ಟಿಗಿದ್ದಿ, ಹಣೆ ಬರ ಬರ್ದಿದ್ದಿ, ಏನಾರು ಅವ್ರ ಮನೆಗೆ ಹೋದರೆ ಅವ ಅಕ್ಕ ಹೆಂಗೆ ಉಳಿಸ್ಕೊಂಡು ಹೋಗಿರೋದು ಇಲ್ಲಿ ಗಂಟ ಹೆಸರು ಹಂಗೆ ನೀನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು, ಆಯಿತಾ?
ಹ್ಞೂ ಸರಿ ಆಯಿತು.
ಇದೇನು ಇವರು ಆಲೇ ಏನು ಮದುವೆನೇ ಮಾಡೋರಂಗೆ ಆಡ್ತಾವ್ರೆ, ಬಂದು ನೋಡಿದಕ್ಷಣ ಮದುವೆ ಆಯ್ತಿತ್ತಾ? ಮಾತಾಡಂಗಿಲ್ಲ ಬಿಡಂಗಿಲ್ಲ, ಸುಮ್ಮ ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಈಗ ಅವ್ರು ಏನು ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳಿ ಅಂದ್ಬಿಟ್ಟು. ಹಿಂಗೆ ಗೊತ್ತಿಲ್ದಂಗಿದ್ರೆ ನಿನ್ಗೆ ಹೆಂಗೆ ಗೊತ್ತು ಹಂಗೆ ಹಿಂಗೆ ಅಂತ ನನ್ನ ತಗ್ಲಕ್ಕ ಬಿಡ್ತಾರೆ ಮೇಲೆ. ಸುಮ್ಮನೆ ಕಾಣೋದು ನಾವು ಸುಮ್ಮನಿದ್ರ ವಾಸಿ ಅತ್ತಾಗೆ. ಹೆಂಗಪ್ಪ ರಜು? ಹಾಂ, ನಮ್ಗೆ ಒಪ್ಕೆ ಬಿಡಿ ಹುಡುಗಿ. ಹೆಂಗ ಸುನೀತಾ?
ನಮಗೆ ಒಪ್ಕೆನೇ ಒಪ್ಕೆ ನಮಗೆ, ನಮ್ದೇನು ಅಭ್ಯಂತರ ಇಲ್ಲ.
ಇರಲಿ, ಹುಡುಗನು ಒಂದ್ಸತಿ ಕೇಳ್ಬಿಡದ. ಏ ಹುಡುಗನೇನು ಕೇಳಿಣ, ನನ್ನ ಮಗ ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ, ನಾವು ಒಪ್ಕೊಂತಾವು ಒಂದು ಹೆಣ್ಣಾಯ್ತು ತೋರಿದ್ರು ನಾನು ತಾಲಿ ಕಟ್ತೀನಿ ಅಂತ ನನ್ನ ಮಗ ಹೇಳ್ಬಿಟ್ಟಾನೆ. ನನ್ನ ಮಗನ ಬಗ್ಗೆ ನಾವು ಏನು ಬೇರೆ ಮಕ್ಳಂಗೆ ಅನ್ಕೊಂಬಿಟ್ಟಿದ್ದೆ ನನ್ನ ಮಗನ. ನನ್ನ ಮಗ ನಾವು ಹಾಕಿದ ಗೆರೆ ದಾಟಕ್ಕಿಲ್ಲ ಹಂಗವನೇ. ನನ್ನ ಮಗ ಚಿಂದನೂ ಒಂದೇ ಅವನು ಒಂದೇ. ಓ ಇವರೇ ನಾನು ಒಪ್ಪಿಗೆ ಗಿಪ್ಗೆ ಕೇಳೋದೆ ಕಣೆ, ಎಲ್ಲ ಇವರೇ ತೀರ್ಮಾನ ಮಾಡ್ಕೊತ ಕುಂತವ್ರಲ್ಲ, ಇವ್ರಿಗೆ ಹೆಂಗೆ ಅನಿಸ್ತದೆ ಹಂಗೆ ಅಂತ ಕುಂತಾರೆ. ನನ್ನ ಆಸೆ ಏನು, ನನ್ನ ಇಷ್ಟ ಕಷ್ಟ ಏನು ಕೇಳ್ತೇನೆ ಇಲ್ಲ. ಹೆಂಗಪ್ಪ ಹೆಂಗೆ ನಿಂದು ಅಭಿಪ್ರಾಯ? ಹಾಂ, ಅದು
ಅಯ್ಯೋ ಬುದ್ಧಿ, ಅವ್ನು ಏನು ಕೇಳಿರಿ? ನನ್ನ ಮಗ ನಾವು ಒಪ್ಕೊಂತವ ಆಯ್ತಾನೆ ಅಂತ ಹೇಳಿಲ್ವಾ? ನನ್ನ ಮಗನ ಮೇಲೆ ನಮ್ಗೆ ನಂಬಿಕೆ ಇಲ್ದಾನೆ ಹೇಳ್ಬಿಟ್ಟ ಬಂಗಾರೆ. ಕೇಳಿ ಬೇಕಾರೆ, ಅವ್ನು ಇಷ್ಟ ಅಂತಾನೆ ಹೇಳೋದು.
ಅವನ ಬಾಯಲ್ಲೂ ಬರಲಿ ಸುಮ್ಕಿರಿ, ಎಲ್ಲ ನೀವೇ ಗಂಡು ಎಟ್ಟು ಮಾತಾಡ್ತೀರಲ್ಲ. ಏ, ನಮ್ಮ ಮಗನ ಮೇಲೆ ನಮ್ಗೆ ನಂಬಿಕೆ ಅಷ್ಟದೇ. ಹೆಂಗಪ್ಪ ನಿನ್ನ ಅಭಿಪ್ರಾಯ ಏನು? ಹಾಂ, ನನಗೆ ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ನಂದೇನು ಅಭ್ಯಂತರ ಇಲ್ಲ. ಓ ಬಿಡು, ಇವತ್ತಿನ ಕಾಲದಲ್ಲಿ ನಿನ್ನಂಥ ಮಗನ ಪಡೆಯೋಕೆ ಅವ್ರು ನಿಜವಾಗ್ಲೂ ಅದೃಷ್ಟ ಮಾಡಿದ್ರು. ನಿಂದೆಂಗಮ್ಮ?
ನಂದು ಅಷ್ಟೇ, ನಮ್ಮಮ್ಮ ಒಪ್ಕೊಂತಕ ಆಯ್ತೀನಿ.
ಓ, ಇವತ್ತಿನ ಕಾಲದಲ್ಲಿ ಇಂಥ ಮಕ್ಕಳು ಸಿಗದೆಯಾ ಭಾಳ ಅಪರೂಪ ಮಾತ್ರ. ತಂದೆ ತಾಯಿ ಒಪ್ಕೊಂಡಿದ್ದಾವೆ ಆಯ್ತೀವಿ ಅಂತೀರಲ್ಲ, ಭಾಳ ಖುಷಿ ಆಯಿತು. ನಿಮ್ದು ಹೆಂಗಮ್ಮ?
ಅಯ್ಯೋ ದೇವರೇ ಕಳಿಸ್ಕೊಟ್ಟನೆ ಒಳ್ಳೆ ಸಂಬಂಧವ, ನಾವು ಬೇಡ ಅನ್ನಕ್ಕದಣ್ಣ, ನಮಗೂ ಒಪ್ಕೆನೆ ಮಾತ್ರ. ನಮ್ಮ ತವಿ ಏನೂ ಇಲ್ಲ ಅಣ್ಣ, ದೇವ್ರಣಿಗೂ ಏನೂ ಇಲ್ಲ. ನಾವು ಬಡಭಕ್ತಿಯಿಂದ ಇಲ್ಲಿ ಗಂಟ ಅವೆಣ್ಣ ಓದಿಸಿ ಈಗ ಸಿಟಿಲಿ ಜೀವನ ನಿಮಗೆ ಗೊತ್ತು ಅಣ್ಣ. ಮನೆ ಬಾಡಿಗೆಗೆ ತಗೊಂಡು ಅದು ಇದು ಅಂದ್ಕೊಂಡು ಅವೆಣ್ಣ ಓದಿಸೋದಕ್ಕೆ ಮನೆ ಭಂಗ ಮಾಡ್ಕೊಂಡು ನಾವು ಏನು ಅಂದ್ರೆ ಏನು ದುಡ್ಡು ಕಾಸು ಅಂತ ಜೋಡಿಸ್ಕೊಂಡಿಲ್ಲ ಅಣ್ಣ ಮದುವೆಗೆ. ಹಿಂಗೆ ಮಾಡಬೇಕು ಅಂದ್ರೂ ಸಾಲನೇ. ಇವತ್ತಿನ ಕಾಲದಲ್ಲಿ ನಾನು ಒಂಟಿ ಹೆಂಗಸು, ಯಾರು ನಂಬಿ ನನಗೆ ಸಾಲ ಕೊಟ್ಟಾರಣ್ಣ. ನನಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟು.
ಏನಕ್ಕ, ನಾವೇನು ದುಡ್ಡು ಕಾಸು ಕೇಳೋಣ ಕಂಡವ? ನೀವೇನು ತಲೆಗೆಡ್ಸ್ಕೋಬೇಡಿ. ಹುಡುಗ ಹುಡುಗ ಹುಡುಗಿ ಒಪ್ಪದೆ, ಹುಡುಗಿ ಹುಡುಗನ ಒಪ್ಪದೆ, ತಲೆಗೆಡ್ಸ್ಕೋಬೇಡಿ. ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಮಾಡ್ಸೋದ, ಒಂದು ಚಿಕ್ಕದಾಗಿ ಒಂದು ರಿಸೆಪ್ಷನ್ ಮಾಡಿಬಿಡೋದ. ನಾವು ಏನಿದ್ರು ಖರ್ಚು ನಾವು ನೋಡ್ಕೊತೀವಿ, ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ ಕಣಕ್ಕ. ಹುಡುಗಿ ಕರ್ಕೊಂಡು ಚಿತ್ರಕ್ಕೆ ಪಕ್ಕ ನೀನು.
ಏನು ಅಣ್ಣ, ಆ ಭಗವಂತನ ದಯೆಯಿಂದ ದೇವ್ರುಗಳು ಬರಂಗೆ ಬಂದಿದ್ದೀರಿ ನಮ್ಮ ಮನೇಲಿ. ನನ್ನ ಮಗಳನ್ನ ಒಂದು ಚೆನ್ನಾಗಿ ನೋಡ್ಕೊಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣಣ್ಣ, ಇನ್ನೇನು ಬೇಡ. ನನ್ನ ಮಗ ಆಗ್ಲಿಂದನೂ ಕಷ್ಟದಲ್ಲೇ ಬೆಳ್ತದೆ, ಇನ್ನು ಮುಂದೆ ನಾರೇ ಅದಕ್ಕೆ ಅಷ್ಟೋ ಇಷ್ಟೋ ನೆಮ್ಮದಿ ಸಿಗ್ಲಿ ಅಂತ ಬೇಡ್ಕೊತೀನಿ ಅಷ್ಟೇ.
ಅವ್ವ, ಅದ್ರ ಬಗ್ಗೆ ನೀನು ಯಾವುದೇ ಥರದಲ್ಲಿ ತಲೆಗೆಡ್ಸ್ಕೋಬೇಡ. ಅವ ಅಕ್ಕನೂ ಕಷ್ಟ ಸುಖ ನೊಂದಿ ಬೆಂದಿರೋಳೆಯ, ಇವ ಅಣ್ಣನೂ ಅಷ್ಟೇಯ. ನೀನು ನಿನ್ನ ಮಗಳನ್ನ ನಿರ್ಚಿತವಾಗಿ ಮಾಡಿ ನೆಮ್ಮದಿಯಾಗಿರ್ಬೋದು ಆಯಿತಾ? ಯಾವುದೇ ಥರದಲ್ಲೂ ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಬೇಡ ಕಣವ. ಹ್ಞೂ, ನಿನ್ನ ಮಗಳು ನೆಮ್ಮದಿಯಾಗಿರ್ತಾಳೆ, ಅದಕ್ಕೆ ನಾನು ಭರವಸೆ ಕೊಡ್ತೀನಿ. ತಲೆ ಕೆಡ್ಸ್ಕೊಬೇಡ ನೀನು, ಯಾರ ಮಾತನ್ನು ಕೇಳಬೇಡ. ಹುಡುಗನು ಒಳ್ಳೇದೆಯಾ, ಸುಮ್ಮನೆ ಮಾಡೋದು ಕಲಿ ನೀನು.
ಅಷ್ಟೇ ಅಣ್ಣ, ಅದೇ ಒಂಚೂರು ಬಂಡವಾಳ ಕಮ್ಮಿ ಕಣಣ್ಣ ನಮಗೆ. ಅಯ್ಯೋ ನಿಮ್ನ ಏನು ಕೇಳಿದ್ವು ನಾವು, ನೀವೇನು ಮಾಡ್ಸೋದು ಬೇಡ ಕಣಕ್ಕ, ಏನು ಒಡವೆ ವಸ್ತು ನಾವು ಮಾಡ್ಸ್ಕೊಂಡು ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನೀವು ಯಾಕೂ ತಲೆಗೆಡ್ಸ್ಕೊಬೇಡಿ, ನೀವು ಸುಮ್ಮನಿರಿ, ಯಾಕೆ ಟೆನ್ಷನ್ ಮಾಡ್ಕೊಂಡಿರಿ? ಸರಿ ಆಯ್ತು ಅಕ್ಕ, ಅಕ್ಕ ಅಡುಗೆ ಆಗದೆ ಊಟ ಮಾಡ್ಕೊಂಡು ಹೋಗಿ. ಮೊದಲನೇ ಸತಿ ಬಂದಿವಿ, ಬೇಡ ಇನ್ನೊಂದು ಸತಿ ಬಂದರೆ ಊಟ ಮಾಡ್ಕೊಂಡು ಹೋಯ್ತೀವಿ. ಅದಲ್ದೇ ಇವನ್ನ ಸಾಕಿರೋರು ಹೇಳಿದ್ವಲ್ಲ ನಿಮಗೆ, ಇವರು ಸಾಕಿರೋ ಹೂವಪ್ಪ ಬಂದಿಲ್ಲ, ಅವ್ರ ಮಗಳಿಗೆ ಹೆರಿಗೆ ಆಗದೆ ಹಾಸ್ಪಿಟ್ಲಲ್ಲಿ ಅವ್ರೆ ಅವರು ಅಂತೆ. ಮಗ ಗಂಡು ಗಂಡು, ಓಹ್ ಹೆಂಗ ಒಳ್ಳೇದಾಗ್ಲಿ.
ಅವರು ಇವತ್ತು ಬರೋಕೆ ಅಂತ ಇದ್ರು, ಒತ್ತಾರೆ ಏನೋ ಹೆರಿಗೆ ನಾವು ಗೊತ್ತು ಅನ್ಕೊಂಡು ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು. ಅಲ್ಲಿ ಹೆರಿಗೆ ಆಗದೆ ಅನ್ಕೊ ಫೋನ್ ಮಾಡಿದ್ರು. ನೀವು ಹೋಗಿ ನೋಡ್ಕೊ ಬನ್ನಿ, ಇನ್ನೊಂದ್ಸತಿ ನಾವು ಹೋಯ್ತೀವಿ ಅಂದ್ಬಿಟ್ಟು. ಅವರು ನಾಳೆ ಕೋನಾಡ್ದು ಹಾಸ್ಪಿಟ್ಲ್ ಡಿಸ್ಚಾರ್ಜ್ ಮಾಡಿದ್ರೆ ಇನ್ನು 3-4 ದಿವಸಕ್ಕೆ ಬಿಟ್ಕೊಂಡ್ ಬರ್ತಾರೆ. ಇನ್ನೇನು ಈಗ ಮದುವೆ ಮಾಡ್ಕೊಳಕ್ಕೆ ಹಾಕಿವಲ್ಲ, ಧನುರ್ಮಾಸ ಕಳಿಬೇಕು. ಧನುರ್ಮಾಸ ಕಳೆದ್ಮೇಲೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಬಿಟ್ಟು ಸಿಂಪಲಾಗಿ ಒಂದು ರಿಸೆಪ್ಷನ್ ಮಾಡ್ಕೊಂಡ್ರೆ ಸಾಕು.
ಏನು ಅಣ್ಣ, ನಾನು ಬೇಡ ಈಗ ಅಷ್ಟು ಇಷ್ಟು ಅಂದರೆ ದುಡ್ಡು ಕಾಸು ಇಲ್ಲ, ಒಂದು ಜೊತೆ ವಾರೆ ಜುಮ್ಕಿ ಒಂದು ಮಾಡಿಸ್ ಮಡಗಿವ್ನಿ. ಬೇಕು ಅಂದರೆ ಯಾರ್ತವರ ಒಂದು 50,000 ಸಾಲನೇ. ನಾವು ಕೆಲ್ಸಕ್ಕೆ ಹೋಗ್ತೀನಲ್ಲ ಅಲ್ಲೇ ಬೇಕಾದ್ರೆ ಮುಂಗಡವಾಗಿ ಕೊಟ್ಟರೆ ಒಂದು 50,000 ಇಸ್ಕೊಡ್ತೀನಿ.
ಯಾಕ ತಲೆಗೆ ಇಡ್ಸ್ಕೊಬೇಡ, ಒಂದು ರೂಪಾಯಿಯು ದುಡ್ಡು ಹಾಕೋದು ಬೇಡ ನೀನು, ಯಾವುದು ಬೇಡ ನೀನು. ನೆಮ್ಮದಿಯಾಗಿ ಮಗಳು ಕರ್ಕೊಂಡು ಬಂದು ಮದುವೆ ಅಟ್ಟಿಲಿ ನಿಂತ್ಕೊ ಓಡಾಡ್ಕೊ ಮಾಡು, ಅಷ್ಟೇ ಬೇಕಾಗಿರೋದು. ಇವತ್ತು ಒಂಟಿ ಹೆಂಗಸು ಪಾಪ, ನಿನ್ನ ಕಷ್ಟ ಏನು ಅಂತ ನಮಗೂ ಗೊತ್ತು ಕನಕ. ಹಾಗಾದ್ರೆ ನಮಗೆ ಕಷ್ಟ ಸುಖ ಗೊತ್ತಿಲ್ವಕ್ಕ? ಮೌದಿರು ಇವಳು ಇವ್ರು ಸಾಕಿದವಪ್ಪ, ನನ್ನ ಮಗಳು ಅಳಿಮಯ್ಯ ಎಲ್ಲ ಬಂದು ನೋಡಬೇಕು.
ಬರ್ಲಿ ಅಣ್ಣ, ಬರಲಿ. ಊಟ ಮಾಡ್ರಣ, ಅಡುಗೆ ಆಗದೆ ಬಿಸಿ ಅಡುಗೆ ಊಟ ಮಾಡ್ಕೊಂಡು ಹೋಗಿ. ಏನಂತೆ ಊಟ ಮಾಡಿಬಿಟ್ರೆ ಊಟ ಮಾಡಿ.
ಇಲ್ಲ, ಮೊದಲನೇ ಸತಿ ನಾವು ಮಾಡಕ್ಕಿಲ್ಲಕತ್ತ, ಇನ್ನೊಂದು ಸತಿ ಬರ್ತೀವಿ ಒಬ್ಬಿಟ್ಟು ಊಟಕ್ಕೆ. ಮುಂದಿನ ಸತಿ ಮಾಡ್ಕೊಡಿದ್ರೆ ಅದೇನು ಮಾಡ್ಕೊಡ್ಬೇಕು ಬಿಡಿ.
ಅಯ್ಯೋ, ನಿಜವಾಗ್ಲೂ ನಮ್ಗೆ ಭಾಳ ಖುಷಿ ಆಯ್ತು ಕಣಣ್ಣ.
ಆಯಿತು ಆಯಿತು ಅಕ್ಕ, ನಾವು ಓಡ್ತೀವಿ ಮತ್ತೆ.
ಅಕ್ಕ ಬರ್ತೀವಿ ಕಣಕ್ಕ, ಮತ್ತೆ ಓಟ್ ಬಂದಿರಕ್ಕ? ಹ್ಞೂ ಅಕ್ಕ, ಓಟ್ ಬರ್ತೀವಿ. ಅಮ್ಮ, ನಿಜಕ್ಕೂ ಎಷ್ಟೊಂದು ಒಳ್ಳೆಯವರು ನೋಡಮ್ಮ. ಅಯ್ಯೋ, ಅಂತ ತಂದೆ ತಾಯಿ ಹೊಟ್ಟೆಲಿ ಅಂತ ಕನ್ಯಾಕಾರ ಊಟ ನೋಡವ. ಪಾಪ ದೇವ್ರಂತ ಮನ್ಸರು ಕಣ್ಮಗ ನಿಜವಾಗ್ಲೂ. ನಿಜವಾಗ್ಲೂ ಇಂಥ ತಂದೆ ತಾಯಿಗಿಂತ ಹೆಚ್ಚಾಗವ್ರ ಅತ್ತೆ ಮಾವ. ಅದೃಷ್ಟ ಮಾಡಿದೆ ನೀನು. ಏನೋ ನನಗೆ ಸಿದ್ದೋದು ಅದೃಷ್ಟ ನಿನಗೆ ಸಿಕ್ಕದೆ. ನೆಮ್ಮದಿಯಾಗಿ ಮದುವೆ ಆದ್ಮೇಲೆ ಅಷ್ಟೇ ಅತ್ತೆ ಮಾವನ ಕೂಡ ಚೆನ್ನಾಗಿರು. ನಿಜವಾಗ್ಲೂ ಅಮ್ಮ, ಬೇರೆಯವರಾಗಿದ್ರೆ ತಲೆನೇ ಕೆಡ್ಸ್ಕೊತಿದ್ದಿಲ್ಲ. ಅವ್ನ ಪ್ರೀತಿಸ ನೀನು ಯಾವ ತಿಳಿ ಪ್ರೀತಿಸಿದೆ, ಅವ್ನ ಗಂಡಸು ನೀನು ಹೆಂಗಸು ನಿನಗೆ ಅನಿತಿತ್ತಿಲ್ವ ಅಂತ ಅಂತಿದ್ರು ಎಂತರೇ ಆಗಿದ್ರು. ಆದ್ರೂ ಮನ್ಸಿನ ಭಾವನೆಗಳು ಅರ್ಥ ಮಾಡ್ಕೊಂಡು ನಿಜಕ್ಕೂ ಎಂಥ ಒಳ್ಳೆಯರಮ್ಮ, ದೇವ್ರಂತ ಮನ್ಸರುಗಳು ಕಣಮ್ಮ. ನಿಜವಾಗ್ಲೂ ಖುಷಿ ಆಯ್ತದ ನನಗೆ. ಆಯಿತು ಸುಮ್ಮನಿರವ, ಏನೋ ಭಗವಂತನ ದಯೆಯಿಂದ ಒಂದು ಒಳ್ಳೇದಾಗಿ ಅಚ್ಚುಕಟ್ಟಾಗಿ ಮದುವೆ ಒಂದು ಆಗ್ಬಿಟ್ರೆ ಅಷ್ಟೇ ಸಾಕು. ಯಾವುದೇ ಅಡೆತಡೆ ಇಲ್ದನೆಯ ಮದುವೆ ಆದ್ಮೇಲೆ ಚೆನ್ನಾಗಿರು ಅತ್ತೆ ಮಾವನ ಕುಟೆ. ಅವ್ರು ನೋಡು, ಗೊತ್ತಿದ್ದು ಗೊತ್ತಿಲ್ದಂಗೆ ಯಾವ ಥರ ಇದು ಮಾಡ್ಕೊಂಡು ಮದುವೆ ಮಾಡ್ಕೊತೀವಿ ಅಂತ ಅಂತಿದ್ದಾರೆ. ಬೇರೆಯವರಾಗಿದ್ರೆ ಹೊಸಿ ಇದು ಮಾಡಾರ, ನನ್ನ ಮಗನ ತಲೆಗೆಡ್ಸಿ ಹಿಂಗೆಲ್ಲ ಮಾಡಿದ್ರಲ್ಲ ಅಂತ ನಮಗೆ ದೂರರು. ಆದರೆ ಅವರು ಅದೊಂದು ಮಾತು ಬರ್ದಾನೆ ಎಷ್ಟು ಪ್ರೀತಿ ವಿಶ್ವಾಸ ಮಾತಾಡ್ಕೊಬೋದ್ರು. ನಿಜವಾಗ್ಲೂ ದೇವ್ರಂತ ಮನ್ಸುಗಳು ಕಣವ ಮಾತ್ರ. ನಿಜವಾಗ್ಲೂ ಒಳ್ಳೆ ಜನಗಳು. ದೇವರು ಒಳ್ಳೇದು ಮಾಡಲಿ. ಅವ್ರು ಒಳ್ಳೆ ತನಕ ದೇವ್ರು ಯಾವತ್ತೂ ಇದ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಇವತ್ತು ಬೆಟ್ಟದ ಗಾತ್ರ ಇದ್ದ ಸಮಸ್ಯೆಯ ಎಲ್ಲ ನೀರು ಹರ್ದೋ ಹಿಂಗೆ ಹರ್ದೋ ಹಿಂಗೆ ಮಾಡಿದ್ರು. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ. ನೋಡ ಸುಮ್ಮನಿರಮ್ಮ, ಇವನೇನಂದನು ನೋಡಮ್ಮ, ಮಳ್ಳಂಗೆ ಹೆಂಗೆ ಕುಂತಿದ. ಏನೋ ಗೊತ್ತೇ ಇಲ್ವೇನೋ, ನಾವು ನಮ್ಮನ್ನ ನೋಡೇ ಇಲ್ವೇನೋ ನಂಗೆ. ಯಾವ ಥರ ಬುದ್ಧಿ ಕಲ್ತ ನೋಡು. ಹಂಗೆ ಇರಲಿ, ಒಳ್ಳೇದು. ಸುಮ್ಕಿರು, ಮದುವೆ ಕಂಟವ ಗೊತ್ತೇ ಇಲ್ಲ ನಂಗೆ ಇದ್ಬಿಟ್ರೆ ಇನ್ನೂ ಒಳ್ಳೇದೇ ಕತೆ, ಒಳ್ಳೆ ಕೆಲಸ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.